ಇವತ್ತು ನಾನು ಮಾತಾಡ್ತಾ ಇರೋ ವಿಷಯ teachersday. ಪ್ರತಿ ವರ್ಷ september 5ನ್ನು ನಾವು ಶಿಕ್ಷಕರ ದಿನವನ್ನಾಗಿ ಆಚರಣೆ ಮಾಡ್ತೀವಿ. ಈ ದಿನವನ್ನು ಭಾರತದ ದ್ವಿತೀಯ ರಾಷ್ಟ್ರಪತಿ, ಮಹಾನ್ ತತ್ವಜ್ಞಾನಿ ಹಾಗೂ ಉತ್ತಮ ಶಿಕ್ಷಕರಾದ ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಅವರ ಜನ್ಮದಿನದ ಅಂಗವಾಗಿ ಆಚರಿಸಲಾಗುತ್ತೆ. ಡಾಕ್ಟರ್ ರಾಧಾಕೃಷ್ಣನ್ ಅವರು ಹೇಳಿದ್ದೇನೆಂದರೆ, "A true teacher is the one who helps us think independently." ಅವರ ವಿದ್ಯಾರ್ಥಿಗಳು ರಾಧಾಕೃಷ್ಣನ್ ಅವರ ಜನ್ಮದಿನವನ್ನು ಆಚರಿಸಬೇಕು ಅಂತ ಹೇಳಿದಾಗ ಅವ್ರು ಹೇಳ್ತಾರೆ, ಇದ್ರ ಬದಲಾಗಿ ಈ ದಿನವನ್ನು ಶಿಕ್ಷಕರ ದಿನವನ್ನಾಗಿ ಆಚರಿಸಿ ಅಂತ. ಆ ಕಾರಣದಿಂದಲೇ ನಾವು september 5ನ್ನು teachersday ಆಗಿ ಸೆಲೆಬ್ರೇಟ್ ಮಾಡ್ತೀವಿ. ಶಿಕ್ಷಕರ ದಿನಾಚರಣೆ ನಮಗೆ ತುಂಬ ವಿಶೇಷ. ಯಾಕಂದರೆ ಶಿಕ್ಷಕರು ಕೇವಲ ಪಾಠ ಹೇಳೋರು ಮಾತ್ರ ಅಲ್ಲ, ಅವರು ನಮ್ಮ ಜೀವನದ ದಾರಿಯನ್ನು ತೋರಿಸೋರು. They are our guide, mentor and motivator. ಅವರು ನಮ್ಮೊಳಗಿನ ಸಾಮರ್ಥ್ಯವನ್ನು ಹೊರತೆಗೆದು ನಾವು ಯಶಸ್ವಿಯಾಗಲು ನೆರವಾಗ್ತಾರೆ. ಒಬ್ಬ ಡಾಕ್ಟರ್, ಒಬ್ಬ ಇಂಜಿನಿಯರ್, ಒಬ್ಬ ನಾಯಕ, ಒಬ್ಬ ಕಲಾವಿದ ಎಲ್ಲರೂ ಮೊದಲು ವಿದ್ಯಾರ್ಥಿಗಳೇ. Without teachers, no profession can exist. ನನ್ನ ಜೀವನದಲ್ಲೂ ಕೂಡ ನನಗೆ ಬಹಳಷ್ಟು ಗುರುಗಳ ಪ್ರಭಾವ ಇದೆ. ನಾನು ನನ್ನ ಪ್ರೈಮರಿ ಸ್ಕೂಲ್ ಟೀಚರ್ಸನ್ನು ಇವತ್ತಿಗೂ ನೆನಪಿಸ್ಕೊಳ್ತೀನಿ. ಅವ್ರು ನನಗೆ ಒಂದು ಮಾತು ಹೇಳ್ತಾ ಇದ್ರು, "Don't be afraid of mistakes. Mistakes are stepping stones to success." ಆ ಮಾತು ಇವತ್ತಿಗೂ ನನ್ನ ಮನಸ್ಸಲ್ಲಿ ಬೇರೂರಿದೆ. ಅದು ನನಗೆ ಯಾವಾಗಲೂ ಧೈರ್ಯ ನೀಡುತ್ತೆ. ಅದೇ ರೀತಿ ಶಿಕ್ಷಕರು ನಮಗೆ ಕೇವಲ ಸಬ್ಜೆಕ್ಟ್ ನಾಲೆಡ್ಜನ್ನು ಮಾತ್ರ ಕೊಡೋದಿಲ್ಲ, ಅವರು discipline, values, honesty, hard work ಇವುಗಳನ್ನೆಲ್ಲದನ್ನೂ ಕಲಿಸ್ತಾರೆ. ನಮ್ಮ ಸಂಸ್ಕೃತಿನಲ್ಲೇ ಗುರುವಿನ ಸ್ಥಾನ ಅತ್ಯುನ್ನತವಾದದ್ದು. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಅಂತ ಹೇಳಲಾಗುತ್ತೆ. ಅದರ ಅರ್ಥ ಗುರುಗಳನ್ನು ದೇವರ ಸಮಾನರನ್ನಾಗಿ ಪರಿಗಣಿಸಲಾಗಿದೆ. ಇದು ಶಿಕ್ಷಕರ ಮಹತ್ವವನ್ನು ತೋರಿಸುತ್ತೆ. ಶಿಕ್ಷಕರ ದಿನವನ್ನು ಆಚರಣೆ ಮಾಡೋದು ಕೇವಲ ಒಂದು ಔಪಚಾರಿಕತೆಯಲ್ಲ, ಇದು ಶಿಕ್ಷಕರ ಶ್ರಮ, ತ್ಯಾಗ ಹಾಗೆ ಅವರ ಸಮರ್ಪಣೆಗೆ ಗೌರವ ಸೂಚಿಸುವಂತಹ ಒಂದು ಅವಕಾಶ. ಶಿಕ್ಷಕರ ಪರಿಶ್ರಮ, ಅವ್ರ ಪ್ರೀತಿ, ಅವ್ರ ಮಾರ್ಗದರ್ಶನ ಇದು ಯಾವುದನ್ನು ನಾವು ಯಾವತ್ತೂ ಮರಿಬಾರ್ದು. ನಾವು ಯಾವ ವೃತ್ತಿಯಲ್ಲಿದ್ದರೂ, ನಾವು ಯಾವ ಗುರಿಯನ್ನು ಸಾಧಿಸೋದಕ್ಕೆ ಪ್ರಯತ್ನವನ್ನು ಪಡ್ತಾಯಿದ್ರು, ಅದ್ರ ಹಿಂದೆ ಒಬ್ಬ ಗುರು ಇದ್ದೇ ಇರ್ತಾರೆ. ಅವರು ನಮಗೆ ಕೇವಲ ಪುಸ್ತಕದ ಪಾಠವನ್ನು ಮಾತ್ರ ನೀಡೋದಿಲ್ಲ, ಅವರ ಪಾಠ ನಮ್ಮ ಮನಸ್ಸಿಗೆ, ನಮ್ಮ ಹೃದಯಕ್ಕೆ ಹಾಗೆ ನಮ್ಮ ವ್ಯಕ್ತಿತ್ವಕ್ಕೆ ತಾಕತ್ತೆ. ಅವ್ರು ನಮ್ಮ ತಪ್ಪುಗಳನ್ನ ಒಪ್ಕೊಳ್ತಾರೆ, ನಮ್ಮನ್ನು ಪ್ರೋತ್ಸಾಹಿಸ್ತಾರೆ, ನಮ್ಮಲ್ಲಿ ನಂಬಿಕೆ ಇಡ್ತಾರೆ, ಹಾಗೆ ನಮ್ಮನ್ನು ಬೆಂಬಲಿಸ್ತಾರೆ. ಇದೆಲ್ಲದನ್ನು ಸದಾ ನಾವು ನೆನಪಿಸ್ಕೊಳ್ಳೇಬೇಕು. ಹಾಗಾಗಿ ಈ teachersday ದಿನ ನಾನು ನನ್ನ ಎಲ್ಲ ಶಿಕ್ಷಕರುಗಳನ್ನ ನೆನಪಿಸ್ಕೊಳ್ತಾ ನನ್ನ ಹೃದಯ ಆಳದಿಂದ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ನಿಮ್ಮ ಶ್ರಮ, ನಿಮ್ಮ ಪ್ರೀತಿ ಮತ್ತು ನಿಮ್ಮ ಸಮರ್ಪಣೆಗೆ ನಮ್ಮ ಮನಸ್ಸಿನಿಂದ ಕೃತಜ್ಞತೆಗಳು. Happy teachersday. ಈ ವಿಡಿಯೋ ಇಷ್ಟ ಆಗಿದ್ದರೆ ಇದನ್ನು ನಿಮ್ಮ ಎಲ್ಲ ಟೀಚರ್ಸ್ಗೆ ಶೇರ್ ಮಾಡಿ, ಹಾಗೆ ಈ ಮೂಲಕ ನೀವು ಧನ್ಯವಾದಗಳನ್ನ ತಿಳಿಸಿ.